ಜುಲೈ 20ರಂದು ಜಗದ್ಗುರು ಶ್ರೀಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿರವರ ದೀಕ್ಷಾ ರಜತ ಮಹೋತ್ಸವ. ಭೋವಿ ಸಮಾಜ ಸಮರ್ಥ ಸದೃಢವಾಗಿದೆ: ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ. ರಾಯಚೂರು, ಜುಲೈ 13. ಲಿಂಗಸೂರು ಭೋವಿ ಸಮಾಜದ ಹಿರಿಯರು, ಪ್ರಜ್ಞಾವಂತರು ಸೇರಿ ಗುರುಪೀಠ ಮಾಡಿದ್ದಾರೆ. ಭೋವಿ ಸಮಾಜ ಇಂದು ಸಮರ್ಥ ಸದೃಢ ಸಮಾಜವಾಗಿದೆ ಎಂದು ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಹೇಳಿದರು. ಲಿಂಗಸೂರು ಪಟ್ಟಣದ ಆರ್ಎಂಎಸ್ ಕಲ್ಯಾಣ ಮಂಟಪದಲ್ಲಿ ಇಮ್ಮಡಿ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ದೀಕ್ಷಾ ರಜತ ಮಹೋತ್ಸವ ಕಾರ್ಯಕ್ರಮದ ರಾಯಚೂರು ಜಿಲ್ಲಾ ಮಟ್ಟದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಭೋವಿ ಸಮಾಜ ಸಂಘಟಿತ ಸಮಾಜವಾಗಿದೆ. 2015ರಲ್ಲಿ ಸಮಾವೇಶ ಮಾಡುವ ಮೂಲಕ ಸಂಘಟನಾ ಶಕ್ತಿ ತೋರಿಸಿದ್ದರಿಂದ ಭೋವಿ ಅಭಿವೃದ್ಧಿ ನಿಗಮವನ್ನು ಲೋಕಾರ್ಪಣೆ ಮಾಡಲಾಯಿತೆಂದರು. ಬಾಗಲಕೋಟೆಯಲ್ಲಿ ಸಮಾವೇಶ ಮಾಡಿ ಶಕ್ತಿ ಪ್ರದರ್ಶನ ಮಾಡಿದ್ದರಿಂದ ಕೆಪಿಎಸ್ಸಿ ಸದಸ್ಯರನ್ನಾಗಿ ಭೋವಿ ಸಮಾಜದವರನ್ನು ಮಾಡಲಾಯಿತು. ಆದ್ದರಿಂದ ಯಾವಾಗ ಸಮುದಾಯ ಸದೃಢ ಸಂಘಟಿತ ಸಮುದಾಯ ಆಗುತ್ತದೆಯೋ ಆಗ ಸರ್ಕಾರಗಳು ಆಲೋಚನೆಯನ್ನು ಮಾಡುತ್ತವೆ ಎಂದರು. ನಂತರ ಮಾತನಾಡಿದ ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್ ರವಿಕುಮಾರ್ ಅವರು, ಚಿತ್ರದುರ್ಗ ಭೋವಿ ಗುರುಪೀಠದಲ್ಲಿ ಜುಲೈ 20ರಂದು ಜಗದ್ಗುರು ಶ್ರೀಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿರವರ ದೀಕ್ಷಾ ರಜತ ಮಹೋತ್ಸವ ಚಿತ್ರದುರ್ಗದ ಭೋವಿ ಗುರುಪೀಠದ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ದೀಕ್ಷಾ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸುವರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೃತಿ ಬಿಡುಗಡೆ ಮಾಡುವರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಅಧ್ಯಕ್ಷತೆ ವಹಿಸುವರು. ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ, ಸಮುದಾಯದ ಹಾಲಿ ಮಾಜಿ ಶಾಸಕರು, ಸಂಸದರು ಇತರರು ಭಾಗವಹಿಸುವವರು ಎಂದು ತಿಳಿಸಿದರು. ನಿಗಮದಿಂದ ಭೋವಿ ಸಮಾಜದವರಿಗೆ ಕೌಶಲ್ಯ ತರಬೇತಿ ನೀಡಿ 10 ಲಕ್ಷ ರೂಪಾಯಿವರೆಗೆ ಸಾಲ ನೀಡುವುದು, ಭೂ ಒಡೆತನ ಯೋಜನೆಗೆ ಈ ಭಾಗದಲ್ಲಿ ಹೆಚ್ಚು ಹಣ ಒದಗಿಸುವುದು, ನೇರ ಸಾಲ ನೀಡುವ ಗುರಿ ಹೊಂದಲಾಗಿದೆ. ಅಲ್ಲದೆ ಭೋವಿ ಸಮಾಜದವರು ಗುಡಿಸಲು ಮುಕ್ತರಾಗುವಂತೆ ಮಾಡುವ ಉದ್ದೇಶ ಹೊಂದಿದ್ದೇನೆ ಎಂದರು. ಶಾಸಕ ಮಾನಪ್ಪ ವಜ್ಜಲ ಮಾತನಾಡಿ, ಮುಂದಿನ ಮಕ್ಕಳ ಭವಿಷ್ಯದ ಕಡೆ ನಾವೆಲ್ಲರೂ ಗಮನಹರಿಸಬೇಕು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕೃತಿ ಕೊಡಿಸುವ ಕೆಲಸವಾಗಬೇಕು. ಪಕ್ಷಭೇದ ಮರೆತು ಎಲ್ಲರೂ ಸಂಘಟಿತರಾಗೋಣ ಎಂದರು. ದೀಕ್ಷಾ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ರಾಯಚೂರು ಜಿಲ್ಲೆಯಿಂದ ಸಮುದಾಯದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಮನವಿ ಮಾಡಿದರು.
ಜಿಲ್ಲಾ ಭೋವಿ ಸಮಾಜದಿಂದ ಜಗದ್ಗುರು ಸಿದ್ದರಾಮೇಶ್ವರ ಸ್ವಾಮೀಜಿಯವರನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಭೋವಿ ಸಮಾಜದ ಮುಖಂಡರುಗಳಾದ ವಿಎಸ್ ಯಲ್ಲಪ್ಪ, ಭೀಮಣ್ಣ ಹಿರೇಮನಿ, ನಾರಾಯಣಸ್ವಾಮಿ, ಚಂದ್ರಶೇಖರ್, ಬಿಟಿಆರ್, ಪತ್ರಕರ್ತ ಶಂಕರ್, ಕೃಷ್ಣ ಡಿ ಚಿಗರಿ, ಮಲ್ಲೇಶ್ ಚಂದ್ರಬಂಡ, ರವಿ ಚಿಗರಿ ಮತ್ತು ತಿಪ್ಪೇಶ್ ವೆಂಕೋಬಣ್ಣ ಕೊಟ್ನಕಲ್, ನಾಗರಾಜ್ ಆಲ್ನೋಡ್, ಹಿರಿಯ ಮುಖಂಡರು, ಯುವಕರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸೇರಿ ಗುರುಗಳ ರಜತೋತ್ಸವವನ್ನು ಆಚರಣೆ ಮಾಡಲು ಹೊರಟಿದ್ದೀವಿ. ನಾವು ಬೆಂಗಳೂರಲ್ಲಿ ಒಂದು ಸಭೆ ಕರೆದಿದ್ವಿ. ಆ ಸಭೆ ಆದರೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇತ್ತು, ಅದಕ್ಕೆ ಸೇರಿದ್ವಿ. ಅಲ್ಲಿ ಗೊತ್ತಾಯಿತು, 25 ವರ್ಷಗಳ ಕಾಲ ನಮ್ಮ ಸೇವೆಯನ್ನು ಸಲ್ಲಿಸಿ ದೀಕ್ಷೆ ತಗೊಂಡಿರ್ತಕ್ಕಂಥದ್ದು ಒಂದು ದಿನ ಅಂತ. ಅದಕ್ಕೋಸ್ಕರ ನಾವೆಲ್ಲ ಇಡೀ ರಾಜ್ಯಾದ್ಯಂತ ಹಿರಿಯರೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಕಟ್ಟಬೇಕು, ಸಮಾಜವನ್ನು ಯಾವ ರೀತಿ ಒಗ್ಗಟ್ಟು ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ನಿಗಮದ ಅಧ್ಯಕ್ಷನಾಗಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ ಅಂದರೆ ಇದಕ್ಕೆ ಯಾರು ಕಾರಣ ಅಂತಂದರೆ ಸಮಾಜ ಗುರುಗಳು. ಬೋವಿ ಸಮಾಜನಾದ್ರಿಂದ ನಾನು ನಿಮ್ಮ ಮುಂದೆ ನಿಂತ್ಕೊಂಡು ಇವತ್ತು ರಾಜ್ಯ ಸರ್ಕಾರ ನನಗೊಂದು ಅವಕಾಶ ಕೊಟ್ಟು ಅಧ್ಯಕ್ಷನ ಮಾಡಿ ನಿಮ್ಮ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸಮಾಜವನ್ನು ಸಂಘಟನೆ ಮಾಡಿ ಅವರಿಗೆ ಅರಿವನ್ನು ಮೂಡಿಸ್ತಕ್ಕಂಥ ಶಕ್ತಿಯನ್ನು ಕೊಟ್ಟಿದ್ದಾರೆ ಅಂದರೆ ನಮ್ಮ ಇಮ್ಮಡಿ ಸಿದ್ದರಾಮೇಶ್ವರ ಗುರುಗಳು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ಶಿವರಾಜ್ ತಂಗಡಿಗರು ಮತ್ತು ಇರ್ತಕ್ಕಂಥ ಆ ಪಕ್ಷ ಈ ಪಕ್ಷದ ಎಲ್ಲ ಶಾಸಕರು ಬಂದರು. ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ಭೋವಿ ಕೊಡಬೇಕನ್ನೋ ದೃಷ್ಟಿಯಿಂದ ಎಲ್ಲ ಹಾಲಿ ಇರ್ಬೋದು, ಮಾಜಿ ಇರ್ಬೋದು, ಬೇರೆ ಪಕ್ಷಗಳ ಶಾಸಕರು ಇರ್ಬೋದು, ಅವ್ರದ್ದೇನಪ್ಪ ಅಂದರೆ ನಮ್ಮೂರಿಗೆ ಯಾರಿಗಾರು ಒಂದು ಅವಕಾಶ ಸಿಗಬೇಕು ಅಂತಕ್ಕಂಥದ್ದು ನಿಮ್ಮೆಲ್ಲರ ಆಸೆಯ ಮೇರೆಗೆ, ಎಲ್ಲ ಮುಖಂಡರ ಆಸೆಯ ಮೇರೆಗೆ ನನಗೊಂದು ಅವಕಾಶ ಸಿಕ್ಕಿದೆ. ನಾನು ಸುಮ್ಮನೆ ಕೂರಕ್ಕಂತ ಅವಕಾಶ ಸಿಕ್ಕ ಮೇಲೆ ನನ್ನ ಮಾಡಿರೋದೇನಕ್ಕೆ ಎಲ್ಲೆಲ್ಲಿ ಯಾವ್ಯಾವ ರೀತಿ ಇದ್ದಾರೆ ಪರಿಸ್ಥಿತಿ.
ತಾರೀಕಿಗೆ 10 ಗಂಟೆಗೆ ಚಿತ್ರದುರ್ಗ ಮಠದಲ್ಲಿ ಇರ್ತಕ್ಕಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ನಾವೆಲ್ಲ ಗಾಡಿ ತಗೊಂಡ್ ಬರ್ತೀವಿ, 12:30 1ಕ್ಕೆ ಬರ್ತೀವಿ, ಅವರೆಲ್ಲ ಕಾರ್ಯಕ್ರಮ ಮುಗಿದು ಹೋಗುವಾಗ ನಾವು ಹೋದಿವಿ, ನಮ್ಗೆ ಎದುರು ಬಂದರು, ಅವೆಲ್ಲ ಆಗ್ಬಾರ್ದು. ಅದು ಸಮಾಜಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಎಲ್ಲರ ಬಳಿ ಛಲ ಇರ್ಬೇಕು. ಯಾವ ಟೈಮಿಗೆ ನಾವು ಮನೆ ಬಿಡಬೇಕು, ಎಷ್ಟೋ ತಲೆಗೆ 10 ಗಂಟೆಗೆ ನಾವು ಚಿತ್ರದುರ್ಗ ಮುಟ್ತೀವಿ ಅಂತಕ್ಕಂಥ ವಿಚಾರಗಳನ್ನ ನಮ್ಮಲ್ಲಿ ಇಟ್ಕೊಂಡು ಆ ಕಾರ್ಯಕ್ರಮ ನಾವು ಯಶಸ್ವಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತೇನು ಪೂರ್ವಭಾವಿ ಸಭೆಯಲ್ಲಿ ತಾವೆಲ್ಲರೂ ಭಾಗವಹಿಸಿದ್ದಕ್ಕೆ, ಪೂಜ್ಯರ ಸನ್ನಿಧಿಯಲ್ಲಿ ತಾವೆಲ್ಲರೂ ಭಾಗವಹಿಸಿ ತಾವೆಲ್ಲರೂ ಮನವರಿಕೆ ಮಾಡಿಕೊಂಡ್ರಿ ಅಂತ ನಾನು ಭಾವಿಸಿದ್ದೀನಿ. 20ನೇ ತಾರೀಕಿನ ನೀವೆಲ್ಲರೂ ಸೇರೋಣ ಅಂತೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಧನ್ಯವಾದ.
ಎಲ್ಲರ ನಡೆದಾಡುವ ದೇವರಂತೆ ನಾವು ಪಾಲಿಸ್ತಕ್ಕಂಥ ನಮ್ಮ ಕುಲಗುರುಗಳಾದಂಥ ಶ್ರೀ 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 ಜಗದ್ಗುರು.
ಯಾವ ಸಮುದಾಯ ಸಂಘಟನೆಯೊಂದಿಗೆ ಹೆಜ್ಜೆಯನ್ನ ಹಾಕಿ ತಮ್ಮ ನಡೆಯನ್ನ ಮುಂದುವರಿಸಿಕೊಂಡು ಬಂದಿದೆಯೋ ಆ ಸಮುದಾಯಗಳು ಈ ನಾಡನ್ನ ಆಳುತ್ತಿದ್ದಾವೆ, ಈ ದೇಶವನ್ನ ಆಳುತ್ತಿದ್ದಾವೆ ಅಂತೇಳಿ. ಎಷ್ಟು ಜನಸಂಖ್ಯೆ ಇದೆ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಮತದಾರರು ಇದ್ದಾರೆ ಅನ್ನೋದು ಕೂಡ ಮುಖ್ಯ ಅಲ್ಲ.
ಯಾವ ಸಮುದಾಯ, ಮತ ಮತ್ತು ಜನಸಂಖ್ಯೆ ಆಚೆ.
ಗುರುಗಳ ಸೇವಕರಂತ ಭಾವಿಸ್ಬೇಕು. ನಾವು ಗುರುಗಳ ಸೇವಕರಂತ ಭಾವಿಸ್ಬೇಕು. ಗುರುಗಳ ಮಾತಿನ ಅಪ್ಪಿದ ಮೇರೆಗೆ ಯಾವುದೇ ಕೆಲಸ ಇರಲಿ ಮಾಡಬೇಕು. ಗುರು ಅಂದರೆ ದೊಡ್ಡ ಸ್ಥಾನ. ಆ ಸ್ಥಾನಕ್ಕೆ ನಾವು ಯಾವ ಗೌರವ ಕೊಡ್ತೀವಿ ಎಂಬುದು ಗೊತ್ತಾಗ್ತಿಲ್ಲ. ದಯವಿಟ್ಟು ಸಮಾಜದ ಬಾಂಧವಗಳಲ್ಲಿ ಒಂದು ವಿನಂತಿ ಮಾಡಿಕೊಳ್ಳುತ್ತೇನೆ, ನೀವು ಪಾದಗಳ ನಮಸ್ಕಾರ ಮಾಡಿ ಕೇಳ್ಕೊಳ್ಳುತ್ತೇನೆ. ಗುರುಗಳ ಕರೆದ ತಕ್ಷಣ ಗುರುಗಳ ಸೇವೆ ಅಂತ ಮಾಡಬೇಕು. ಗುರುಗಳ ಮಾತಿ ಮೇರೆಗೆ ತಕ್ಷಣ ಹೋಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ನನಗೊಂದು ಎರಡು ಅನಿಸಿಕೆ ಮಾತಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ಸಮಾಜ ಬಂಧುಗಳಲ್ಲಿ ಮತ್ತು ವೇದಿಕೆ ಮೇಲೆ ಇರತಕ್ಕಂಥ ಗಣ್ಯಾದ ಗಣವ್ಯಕ್ತಿಗಳಲ್ಲಿ, ಗುರುಗಳಲ್ಲಿ ಪಾದಗಳ.